ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sukshitha's lifestyle YouTube ಚಾನಲ್ಗೆ ಸ್ವಾಗತ. ನಾನು ನಿಮಗೆಲ್ಲ ಆವತ್ತೇ ಹೇಳಿದ್ದೆ, ನಮ್ಮೂರಲ್ಲಿ 15, 16ಕ್ಕೆ ಜಾತ್ರೆ ಮಹೋತ್ಸವ ಇದೆ ಅಂತ. ಸೊ ಅದ್ರ ಪ್ರಯುಕ್ತವಾಗಿ ನಾವು ಪೂಜೆ ಮಾಡೋದ್ರ ಮೂಲಕ ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಮಡೆ ಉಯ್ಬೇಕು ಈ ಹಬ್ಬದಲ್ಲಿ. ಸೊ ಮಡೆಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಎಲ್ಲರ ಮನೇಲೂ ಅಂದರೆ ಚೌಡಮ್ಮನ ಒಕ್ಲ ಯಾರ್ಯಾರ ಮನೇಲಿ ಇರ್ತಾರೋ ಅವ್ರ ಮನೇಲೆಲ್ಲ ಈ ಥರ ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಅಲ್ಲಿ ಕೆರೆ ಏರಿ ಹತ್ರ ಮಡೆ ಉಯ್ತಾರೆ. ಮಂಗಳಾರತಿ ಮಾಡ್ತಾಯಿದ್ದೀನಿ. ಸೊ ಪೂಜೆ ಆಯಿತು, ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ದೋಸೆ ಪಲ್ಯ ತಿಂತಾಯಿದ್ದೆ, ನಮ್ಮಮ್ಮ ಮಾಡಿಕೊಟ್ಟಿದ್ರು. ಸೊ ಇವಾಗ ಸಮ್ಮರ್ ಇರೋದ್ರಿಂದ ಎಲ್ಲರೂ ಸುಸ್ತಾಗಿ ಬರ್ತಾರೆ ಹಬ್ಬಕ್ಕೆ ಅಂತ ಎಲ್ರಿಗೂ ಮಸ್ಕ್ ಮೆಲನ್ ಮಿಲ್ಕ್ ಶೇಕ್ನ ರೆಡಿ ಮಾಡಿ ಇಟ್ಟಿದ್ದೆ. ಸೊ ನನ್ನ ಮಗ ಗ್ಲಾಸಸ್ ಎಲ್ಲ ಜೋಡಿಸ್ತಿದ್ದಾನೆ. ಸೊ ಜ್ಯೂಸ್ನ ಎಲ್ಲ ರೆಡಿ ಮಾಡಿ ಇಟ್ಟೆ ಗ್ಲಾಸಸ್ಗೆಲ್ಲ ಹಾಕಿ. ಸೊ ನನ್ನ ಮಗಂಗೆ ಸರ್ವ್ ಮಾಡೋಣ ಬನ್ನಿ. ಇವರು ನಮ್ಮತ್ತೆ, ಅದೇ ಜೋಗ್ ಫಾಲ್ಸ್ ಅಂತ ಇದೆ ಅನ್ಸುತ್ತೆ, ಇದೆ ಅಲ್ಲ ಅಲ್ಲಿ ತಾಳ್ಗುಪ್ಪ ಅಂತ ಲಾಸ್ಟ್ ರೈಲ್ವೆ ಸ್ಟೇಷನ್ ಅದು, ಆ ಊರಿನವರು. ನಾನು ಆವಾಗಲೇ ಹೇಳಿದ್ನಲ್ಲ ಮಡೆ ಅನ್ನ ಅಂತ, ಅದನ್ನು ಉಗ್ಗೇದನ್ನ ಅಂತಲೂ ಕರೀತಾರೆ. ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಹಲಸಿನಕಾಯಿ ಸಾರು, ಜೊತೆಗೆ ಹುಚ್ಚೆಳ್ಳು ಎಣ್ಣೆ ಇದ್ದರೆ ಅಂತೂ ಸೂಪರಾಗಿರುತ್ತೆ. ಹಬ್ಬ ಅಂದಮೇಲೆ ಸ್ವೀಟ್ ಇಲ್ಲದೆ ಇದ್ರೆ ಆಗುತ್ತಾ? ಸೊ ಜಾಮೂನ್ ಪ್ರಿಪ್ರೇಷನ್ಸ್ ನಡೀತಾ ಇದೆ, ಜೊತೆಗೆ ಹಾಲು ಕೀರು ಕೂಡ ಇತ್ತು. ಸೊ ಅಂತೂ ಇಂತೂ ಊಟ ಮಾಡ್ತಾ ಇದ್ದಾರೆ ನನ್ನ ಅಕ್ಕ, ಭಾವ, ನನ್ನ ಅಳಿಮಯ್ಯ, ನಮ್ಮ ಮಾವ, ನನ್ನ ಸೊಸೆ. ಸೊ ಎಲ್ರದ್ದು ಊಟ ಆಯಿತು. ಸಂಜೆಗೆ ಸ್ವಲ್ಪ ಸ್ನ್ಯಾಕ್ಸ್ ಇರಲಿ ಅಂತ ನಮ್ಮ ಮಾಮ ಇದ್ರಲ್ಲ, ಅವರು ಬೋಂಡಾ ಕೃಷ್ಣ ಬೋಂಡಾ ಕೃಷ್ಣ ಅಂತ ಕರೀತಾರೆ ಎಲ್ಲರೂ. ಅವರು ಬೋಂಡ ವ್ಯಾಪಾರ ಮಾಡ್ತಾರೆ. ಸೊ ಅವ್ರ ಕೈಯಿಂದಾನೇ ಸ್ವಲ್ಪ ಬೋಂಡ ಮಾಡ್ಸೋಣ ಅಂತ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ವಿ. ಟೇಸ್ಟಿ ಟೇಸ್ಟಿ ಕ್ರಿಸ್ಪಿ ಕ್ರಿಸ್ಪಿ ಮೆಣಸಿನ್ಕಾಯಿ ಬಜ್ಜಿ, ಈರುಳ್ಳಿ ಪಕೋಡ ಎಲ್ಲ ರೆಡಿಯಾಗಿತ್ತು. ಎಲ್ಲರೂ ಎಂಜಾಯ್ ಮಾಡಿದ್ರು. ಇನ್ನು ಹಬ್ಬ ಅಂದಮೇಲೆ ಮಕ್ಕಳು ಕತೆ ಕೇಳಲೇಬೇಕಾ? ಅವರ ಆಟಗಳನ್ನ ನೋಡಿ ಎಲ್ರಿಗೂ ಸುಸ್ತಾಗಿ ಹೋಗಿತ್ತು. ಸೊ ಅಂತೂ ಇಂತೂ ಎಲ್ಲರೂ ಜಾತ್ರೆ ಮಹೋತ್ಸವಕ್ಕೆ ಹೋಗ್ಬೇಕಾಗಿತ್ತಲ್ಲ, ಸೊ ಎಲ್ಲರೂ ರೆಡಿ ಆದ್ವಿ. ಈ ಥರ ಇತ್ತು. ಎಲ್ಲರೂ ರೆಡಿ ಆದಮೇಲೆ ಫೋಟೋ ಸೆಷನ್ಗೆ ಪೋಸಸ್.
ಇವಾಗ ನಿಮಗೆ ಜಾತ್ರೆ ಮಹೋತ್ಸವ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ರಿಗೂ ಸುಸ್ವಾಗತ. ಮಂಗಳವಾರ ಬುಧವಾರ ನಡೆಯೋದು ಈ ಹಬ್ಬ. ಸೊ ಪಟಾಕಿ ಹೊಡೆಯೋದ್ರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇದೇ ನಮ್ಮೂರಿನ ತೇರು. ಇಲ್ಲೇ ಈ ತೇರಿನಲ್ಲೇ ಚೌಡೇಶ್ವರಿ ದೇವಿ ರಥನ ಎಳೆಯೋದು. ಸೊ ಇದು ರಂಗ ಕುಣಿತ. ಇದಂತೂ ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಹಾಕ್ತಾರೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ಇದೇ ಒಂದು ವೈಭವ ಈ ಹಬ್ಬಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಲ್ಲ. ಇನ್ನು ಮಕ್ಳಿಗೆ ರಂಗ ಕುಣಿತ ಇಲ್ಲದೆ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ಮಕ್ಳದು ರಂಗ ಕುಣಿತ ಇತ್ತು ಜೊತೆಲೆ. ಇದೇ ನಮ್ಮೂರಿನ ಉಯ್ಯಾಲೆ ಕಂಬ. ಇಲ್ಲೇನೆ ಎಲ್ಲ ದೇವ್ರದ್ದು ಉಯ್ಯಾಲೆ ಮಾಡೋದು. ಅಂದರೆ ಹೆಬ್ಬಾರಮ್ಮ, ಹೂವಿನ ಕೋಲಮ್ಮ, ಮಸಿಕಲ್ಲಮ್ಮ, ಕನ್ನಂಕಡಿಯಮ್ಮ ದೇವಿದು. ದಸರಾ ಮಾಡುವಾಗ ಚೌಡೇಶ್ವರಿದು ಉಯ್ಯಾಲೆ ಉತ್ಸವ ಮಾಡ್ತಾರೆ. ಇವಾಗ 4 ದೇವ್ರಿಗೆ ಮಾತ್ರ ಮಾಡ್ತಾರೆ. ಅದೆಲ್ಲ ಆದಮೇಲೆ ಜಾತ್ರೆ ಎಲ್ಲ ಮುಗಿದ್ಮೇಲೆ ಬೇರೆ ಜನರಿಗೂ ಕೂಡ ಅವಕಾಶ ಇರುತ್ತೆ. ಸೊ ಚೌಡೇಶ್ವರಿ ದೇವಿ ದೇವಸ್ಥಾನದಿಂದ ಹೊರಡೋ ಸೂಚನೆ ಇದು. ಪಟಾಕಿ ಹೊಡೆಯೋದ್ರ ಮೂಲಕ ಸಿಗ್ನಲ್ ಕೊಡ್ತಾರೆ ದೇವಿ ಹೊರಡ್ತಾ ಇದೆ ಅಂತ. ಇದು ನಮ್ಮೂರಿನ ಹೊಸ ತೇರು. ಅಂದರೆ ಇದು ಎರಡನೇ ವರ್ಷ, ಹೋದ ವರ್ಷ ಮೊದಲನೇ ವರ್ಷ ಆಗಿತ್ತು. ಸೊ ಚೌಡೇಶ್ವರಿ ದೇವಿ ದೇವಸ್ಥಾನದಿಂದ ಬರ್ತಾ ಇದ್ದಾರೆ. ಇವಾಗ ತೇರಿತ್ತಲ್ಲ, ತೇರಿಗೆ ಪ್ರದಕ್ಷಿಣೆ ಹಾಕಿ ಮತ್ತು ಉಯ್ಯಾಲೆ ಕಂಬಕ್ಕೂ ಪ್ರದಕ್ಷಿಣೆ ಹಾಕಿ ನಂತರ ಉಯ್ಯಾಲೆ ಕಂಬದ ಮೇಲೆ ಚೌಡೇಶ್ವರಿನ ಕೂರಿಸ್ತಾರೆ. ಈ ಥರ ಮೆರವಣಿಗೆ ಬರುತ್ತೆ. ಈಗ ಉಯ್ಯಾಲೆ ಕಂಬದ ಮೇಲೆ ಚೌಡೇಶ್ವರಿ ದೇವಿನ ಕೂರಿಸ್ತಿದ್ದಾರೆ.
ಎಲ್ಲರೂ ಜೋರಾಗಿ ಕ್ಲಾಪ್ ಮಾಡೋಣ. ನಂತರ ಹೆಬ್ಬಾರಮ್ಮ ದೇವಿ ಕೂಡ ಹೆಬ್ಬಾರಮ್ಮನ ದೇವಸ್ಥಾನದಲ್ಲಿರುತ್ತೆ, ಮತ್ತು ಹೂವಿನ ಕೋಲಮ್ಮನೂ ಇರುತ್ತೆ. ಇವರೇ ಚೌಡೇಶ್ವರಿ ದೇವಿ. ಆ ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ ಫ್ರೆಂಡ್ಸ್? ನೋಡಿ ಎಲ್ಲ ಹೆಂಗೆ ಪೋಸ್ ಕೊಟ್ಟಿದ್ದಾರೆ. ಆಗಲೇ ರಂಗ ಕುಣಿತಾ ಇದ್ರು ಅಂತ ಹೇಳಿದ್ನಲ್ಲ, ಅವರು ತೇರಿನ ಸುತ್ತಾನೂ ಪ್ರದಕ್ಷಿಣೆ ಹಾಕಿ ರಂಗ ಕುಣ್ಕೊಂಡು ಬರ್ತಾರೆ. ಇವರು ನಮ್ಮನೆ ಚೋಟಾ ಚಾಂಪಿಯನ್ಸ್ದು ರಂಗ ಕುಣಿತ. ಹೇಗೆ ಮಾಡ್ತಿದಾರಲ್ಲ. ಇವರೆಲ್ಲ ಹೊನ್ನೇನಹಳ್ಳಿಯಿಂದ ಬಂದಿರೋರು. ಇವರು ಕೂಡ ನಮ್ಮೂರಿನಲ್ಲಿ ರಂಗ ಕುಣಿತಾರೆ. ಈಗ ದೇವಸ್ಥಾನದಿಂದ ಹೆಬ್ಬಾರಮ್ಮ ದೇವಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೊರಡ್ತಾ ಇದೆ. ಮತ್ತು ಜೊತೆಲಿ ಹೂವಿನ ಕೋಲಮ್ಮನೂ ಕೂಡ ಇರ್ತಾರೆ. ಈಗ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಮಸಿಕಲ್ಲಮ್ಮ ಮತ್ತು ಕನ್ನಂಕಡಿಯಮ್ಮ ದೇವಿನ ಕರ್ಕೊಂಡು ಬರ್ತಾರೆ. ಇವ್ರ ಹಿಂದೆ ಹೊನ್ನೇನಹಳ್ಳಿಯಿಂದ ಬಂದಿರೋ ಮಡೆಯವರು ಬರ್ತಾರೆ. ಎಷ್ಟು ಸಾಲ್ ಸಾಲಾಗಿ ಬರ್ತಾ ಇದ್ದಾರೆ ನೋಡಿ ಹೊನ್ನೇನಹಳ್ಳಿ ಮಡೆಯವರು. ಅದನ್ನ ನೋಡಲಿಕ್ಕೆ ಚಂದ. ಸೊ ಹೊನ್ನೇನಹಳ್ಳಿ ಮಡೆನ ನಿಲ್ಲಿಸಿ ಅದಕ್ಕೆ ಪೂಜೆ ಸಲ್ಲಿಸ್ತಿದ್ದಾರೆ ಪಂಜಿನಿಂದ. ಪ್ರತಿ ಸರಿ ಕೂಡ ಜಾಸ್ತಿ ಇರ್ತಾ ಇತ್ತು ಮಡೆ, ಈ ಸರಿ ಸ್ವಲ್ಪ ಕಡಿಮೆ ಇತ್ತು.
ಎಷ್ಟು ಒಂಬಾಳೆ ಹಾಕಿ ಎಷ್ಟು ಚೆನ್ನಾಗಿ ಮಡೆ ಉಯ್ದಿದ್ದಾರೆ ಅಲ್ಲ ಫ್ರೆಂಡ್ಸ್. ನಿಮ್ಮೂರುಗಳ ಕಡೆನೂ ಈ ಥರ ಮಡೆ ಉಯ್ಯೋ ಪದ್ಧತಿ ಇದೆಯಾ? ಕಮೆಂಟ್ ಮಾಡಿ. ಇದು ಹಿರೀಸಾವೆ ಮಡೆಗಳು. ಹೊನ್ನೇನಹಳ್ಳಿಯಲ್ಲಿ ಮಡಿಕೆಯಲ್ಲಿ ಮಡೆ ಉಯ್ತಾರೆ, ಹಿರೀಸಾವೆನಲ್ಲಿ ಲೈಕ್ ಪಾತ್ರೆಗಳಲ್ಲೆಲ್ಲ ಮಡೆ ಉಯ್ಯೋ ಪದ್ಧತಿಗಳು ಇದೆ. ಅಂತೂ ಇಂತೂ ಚೌಡೇಶ್ವರಿ ದೇವಿದು ಆಶೀರ್ವಾದ ನನಗೂ ಸಿಕ್ತು. ಇವಾಗ ಉಯ್ಯಾಲೆ ಉತ್ಸವ ಪ್ರಾರಂಭ ಆಗಿದೆ. ಮಸಿಕಲ್ಲಮ್ಮ ಕನ್ನಂಕಡಿಯಮ್ಮ ದೇವಿದು ಉಯ್ಯಾಲೆ ಉತ್ಸವ ನಡೀತಾ ಇದೆ. ಅವರು ಚೌಡೇಶ್ವರಿ ದೇವಿ ಇದಾರಲ್ಲ, ಅವ್ರ ಪಕ್ಕ ಬಂದು ಕೂರ್ತಾರೆ. ಹೆಬ್ಬಾರಮ್ಮ ದೇವಿದು ಉಯ್ಯಾಲೆ ಮುಗ್ದಿದೆ. ಸೊ ಇವಾಗ ಹೆಬ್ಬಾರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಎಲ್ಲ ದೇವ್ರುಗಳನ್ನು ನಡೆಮುಡಿ ಮೇಲೆ ನಡೆಸ್ತಾರೆ. ಇದು ಕೆರೆ ಏರಿ ಹತ್ರ ಇರೋ ಚೌಡೇಶ್ವರಿ ದೇವಾಲಯ. ಇಲ್ಲಿ ರಾತ್ರಿ ಎಲ್ಲ ಮುಗಿದ್ಮೇಲೆ, ಮಂಗಳವಾರ ರಾತ್ರಿ ಎಲ್ಲ ಮುಗಿದ್ಮೇಲೆ ಹೆಬ್ಬಾರಮ್ಮ ದೇವಿ ಬಂದ್ಬಿಟ್ಟು ಇಲ್ಲಿ ಗುಡಿಸ್ಲು ಥರ ಹಾಕಿರ್ತಾರೆ. ಅಲ್ಲಿ ಸೊಪ್ಪನ್ನ ತಿಂದು ಹೋಗೋ ಪದ್ಧತಿ ಇದೆ. ಅಂದರೆ ಅದಕ್ಕೆ ಏನೋ ಒಂದು ಗಾದೆ ಥರನೇ ಹೇಳ್ತಾರೆ, ಸಪ್ಪೆ ಸೊಪ್ಪು ತಿಂದು ಒಪ್ಪತ್ತಾದರೂ ನಿಮ್ಮ ಮನೇಲಿ ಊಟ ಮಾಡ್ತೀನಿ ಅಂತ ಹೆಬ್ಬಾರಮ್ಮ ಚೌಡೇಶ್ವರಿಗೆ ಹೇಳೋದು. ಅಲ್ಲಿ ಗುಡಿಸ್ಲು ಕಾಣಿಸ್ತಿದ್ಯಲ್ಲ, ಅಲ್ಲೇ ಹೆಬ್ಬಾರಮ್ಮ ದೇವಿ ಸೊಪ್ಪು ತಿನ್ನೋದು. ಬನ್ನಿ ತೋರಿಸ್ತೀನಿ. ಸೊ ಈ ಥರ ಹಾಕಿರ್ತಾರೆ. ಇಲ್ಲೇನೆ ಹೆಬ್ಬಾರಮ್ಮ ಸೊಪ್ಪು ತಿನ್ನೋ ಪದ್ಧತಿನ ನಡೆಸ್ಕೊಂಡು ಬಂದಿರೋದು.
ಸೊ ಇಲ್ಲಿಗೆ ಮಂಗಳವಾರದ ಕತೆ ಮುಗಿಯುತ್ತೆ. ಸೊ ಇದು ಬುಧವಾರದ್ದು. ಸೊ ತೇರು ಫುಲ್ ಅಲಂಕಾರ ಮಾಡಿಕೊಂಡು ರೆಡಿಯಾಗಿ ನಿಂತಿದೆ ಚೌಡೇಶ್ವರಿ ದೇವಿನ ಮೆರವಣಿಗೆ ಮಾಡಲಿಕ್ಕೆ. ಸೊ ಇವಾಗ ಚೌಡೇಶ್ವರಿ ದೇವಾಲಯದಲ್ಲಿ ಚೌಡೇಶ್ವರಿ ದೇವಿನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ತೇರ್ ಮೇಲೆ ಕೂರಿಸ್ಬೇಕು. ಅದು ಒಂದು ಹರಸಾಹಸ ಮಾಡ್ದಂಗೆನೆ ಇರುತ್ತೆ. ಯಾಕಂದರೆ ಚೌಡೇಶ್ವರಿ ದೇವಿದು ತವ್ರ ಮನೆ ಬಂದು ಹೊನ್ನೇನಹಳ್ಳಿ. ಸೊ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ ತವ್ರ ಮನೆಗೆ ಹೋಗ್ಲಿಕ್ಕೆ? ಹಾಗೆ ದೇವ್ರಿಗೂ ಕೂಡ ಇಷ್ಟ ಇರುತ್ತೆ. ಯಾಕೆ ಈ ಥರ ಆಡ್ತಾ ಇರೋದು ಅಂದರೆ, ಯಾವಾಗ ತವ್ರ ಮನೆಗೆ ಹೋಗ್ತೀನೋ, ಯಾವಾಗ ತವ್ರ ಮನೆಗೆ ಹೋಗ್ತೀನೋ ಅಂತ ಅನಿಸ್ತಾ ಇರುತ್ತಲ್ಲ, ಅದಕ್ಕೆ ಈ ಥರ ದೇವರು ಹೊನ್ನೇನಹಳ್ಳಿಗೆ ಹೋಗ್ಲಿಕ್ಕೆ ಮನ್ಸು ಮಾಡ್ತಾ ಇರ್ತಾಳೆ. ಸೊ ಹೊನ್ನೇನಹಳ್ಳಿ ಕಡೆಗೆ ಎಳ್ದಾಡ್ತಾ ಇರುತ್ತೆ ದೇವರು. ತೇರ್ ಮೇಲೆ ಕೂರ್ಸೋಕ್ಕೆ ಎಲ್ರು ಪುರೋಹಿತರೆಲ್ಲ ಫುಲ್ಲು ಹರಸಾಹಸನೇ ಮಾಡಬೇಕು. ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ಇದೇ ಶುಕ್ರವಾರ ಅಂದರೆ 18th ಹೊನ್ನೇನಹಳ್ಳಿಗೆ ಚೌಡೇಶ್ವರಿ ದೇವಿನ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಚೌಡೇಶ್ವರಿ ದೇವಿನ ರಥದ ಮೇಲೆ ಕೂರಿಸ್ತಿದ್ದಾರೆ. ಅಲ್ಲಿ ಕೂರಿಸ್ಬಿಟ್ರೆ ನಿಟ್ಟುಸಿರು ಬಿಟ್ಟಂಗೆ. ತೇರ್ ಮೇಲೆ ಕೂತಿರೋರ್ಗಂತೂ ಬಾಳೆಹಣ್ಣು ಏಟು ಖಚಿತ. ಇವಾಗ ತೇರು ಎಳಿತಾರೆ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಫಾಲೋ ಮಾಡ್ತಾಯಿರಿ.
ಮತ್ತು ತೇರ್ ಮೇಲಿಂದ ಸಂಜೆ ಚೌಡೇಶ್ವರಿ ದೇವಿನ ಇಳಿಸಿ ಊರೊಳಗಡೆ ಇರೋ ಚೌಡೇಶ್ವರಿ ದೇವಸ್ಥಾನಕ್ಕೆ ಮತ್ತೆ ಗುಡಿ ತುಂಬಿಸ್ತಾರೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ನನ್ನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ thank you so much.